ನಾಗರಾಜ ನಾಗರಾಜಣ್ಣ ಕರುಡವರು ಕೊಟ್ಟಿದ್ದಾರೆ. ಓಮನ ದಾಳಿ ಕಾದು ನೋಡ್ಬೇಕು. ಓಮ ಯಾವ ರೀತಿ ಉತ್ತಮವಾದ ಬೋನಸ್ ಬೋನಸ್ ಕದಿರಲ್ಲಿ ಯಶಸ್ವಿಯಾಗಿದ್ದಾರೆ ಓಮ.
ಮನೆನಲ್ಲಿ. ಕಟ್ಟೆಬೀರಪ್ಪ ಮನೆನಲ್ಲಿ.
ಉತ್ತಮವಾದ, ಓ ಬಹಳ ಉತ್ತಮವಾದ ನಮ್ಮ ವಿಜೇತನವರಿಂದ, ವಿಜೇತ್ ಅವರಿಂದ ಉತ್ತಮವಾದ ಟ್ಯಾಕಲ್ ಮನು ಗುಡ್ನಾಪುರ ಅವರನ್ನು. ಜಾಂಟಿ ಯಲ್ಲಾಪುರ ತುದಿಯಿಂದ ಬಂದ ಜಾಂಟಿ, ಸಾರಿ ಹಳಿಯಾಳ ಅಂತೆ ಜಾಂಟಿ. ಮೊದಲನೇ ಪಂದ್ಯದಲ್ಲಿ ಯಾವುದೇ ರಣರೋಚಕ ಆಟ ಕಂಡು ಬಂದಿಲ್ಲ. ಜಾಂಟಿ ಆರ್ಭಟ ಕಾಣುತ್ತಾ ನೋಡಬೇಕು ಈಗ. ಯಾವುದೇ ಅಂಕ ಇಲ್ಲದೆ ವಾಪಸಾತಿ. ಮತ್ತೊಮ್ಮೆ Bhargava bullet rider, bullet rider ಅಂತಾರೆ ಹೆಸರು ಹೆಸರುವಾಸಿ ನಮ್ಮ ಭಾರ್ಗವ. ಭಾರ್ಗವ ಯಾವ ರೀತಿ ಓ ವಿಜೇತನ ವಿಜೇತ್ನಿಂದ ಮಿಸ್ ಟ್ಯಾಕಲ್, ಅತಿ ಸುಲಭ ಅಂಕ ಬುಲೆಟ್ ರೈಡರ್ ಭಾರ್ಗವ್ಗೆ. Bullet and gun rider. ಮತ್ತೊಮ್ಮೆ ಓಮ ಅಂಕಣದಲ್ಲಿ ಓಮ, ವೀರಭದ್ರೇಶ್ವರ ಅಂಕಣದಲ್ಲಿ ಓಮ ಯಾವ ರೀತಿ ಅಂಕ ಕುದಿಯುತ್ತಾರೆಂದು ಕಾದು ನೋಡ್ಬೇಕು. ನಮ್ಮ ಪರ್ಷ ಅವರು ಯಾವ ಏನು ಹೇಳ್ತಿದ್ದಾರೆ? ಬೋನಸ್, ಬೋನಸ್ ಪಾಯಿಂಟ್. ಮತ್ತೆ ಸಚಿನ್, ಸಚಿನ್ ಯಾವ ರೀತಿ ಆಡ್ತಾರೆ ಅಂತ ನೋಡ್ಬೇಕು. ಸಚಿನ್ ಅನ್ನೋ ದಾಳಿ, ಅಂಕ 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 ಎರಡು ಮೂರು ಇನ್ ಫೇವರ್ ಆಫ್ ಕಟ್ಟೆಬೀರಪ್ಪ. ಒಂದು ಅಂಕನ ಮುನ್ನಡೆಯಲ್ಲಿ. ಮತ್ತೊಮ್ಮೆ ಜಾಂಟಿ, ಜಾಂಟಿ ಹಳಿಯಾಳದ ಜಾಂಟಿ. ಉತ್ತಮವಾದ ಸ್ಕಿಲ್, ಬೋನಸ್ ಅಟೆಂಪ್ಟ್ ಮಾಡಿದ್ದಾರೆ. ಕಾದು ನೋಡ್ಬೇಕು ಯಾವ ರೀತಿ, ಯಾವುದೇ ಅಂಕ ಇಲ್ಲ. ಮತ್ತೊಮ್ಮೆ gun rider Bhargav, gun rider Bhargava ಯಾವ ರೀತಿ ಅಂಕ. ಸ್ಯಾಂಡಿಯ ಕೈ ಚಳಕನು ಬುಲೆಟ್ ನ ಗನ್ ರೈಡರ್ ಕಾದ್ ನೋಡ್ಬೇಕು.
ಯಾವುದೇ ಅಂಕ ಇಲ್ಲದೆ ವಾಪಸಾತಿ. ಮುಂದಿನ ಪಂದ್ಯ ನಮ್ಮ ಉದಯ್ ಸಿದ್ದಿ ಅವರ Shri Mahasati warrior Sirsi versus Ronkatta brothers. ಮತ್ತೊಮ್ಮೆ ಓಮ. ಓಮನ ಆರ್ಭಟ ಇನ್ನೂ ಬಂದಿಲ್ಲ, ಕಾದ್ ನೋಡ್ಬೇಕು. ರೈಡರ್ ಔಟ್, ಸ್ವಲ್ಪ ಔಟ್. ಮತ್ತೊಮ್ಮೆ ಸಚಿನ್. ಸಮಬಲದ ಹೋರಾಟ, ಮೂರು ಸಮ.
ಜಂಕುರ್ಲಿ ಜಂಟಿ ಹೊಡಿ.
ಯಾವ ರೀತಿ ಅಂಕ ಕದಿಯುತ್ತಾರೆ ನೋಡ್ಬೇಕು ಸಚಿನ್. ಜಾಂಟಿ
ಜಂಟಿ ಜಂಕುರ್ಲಿ.
ಟೈಮ್ ಔಟ್ ವೀರಭದ್ರೇಶ್ವರ ಮನೆಯಲ್ಲಿ. ನಿರ್ಣಾಯಕರಿಗೆ ಉತ್ತಮವಾದ ಹಿಡಿತ ಜಾಂಟಿಯ ಬಂಧನದಲ್ಲಿ.
ಎಲ್ಲರೂ ಒಳ್ಳೆ ಆಟಗಾರರೇ ಅಲ್ಲ ಗುರು, ಯಾರು ಸದ್ರೇನಿಲ್ಲ.
ಅಂಕ
ಸೋಲು ಗೆಲುವು ಖಚಿತ.
ನಾಲ್ಕು ಮೂರು, ಒಂದು ಅಂಕದ ಮುನ್ನಡೆಯಲ್ಲಿ ಕಟ್ಟೆಬೀರಪ್ಪ ಮನೆಯಲ್ಲಿ ವಿಜೇತನ ಆಗಮನ ತಂಡದೊಳಗೆ. ಜಾಂಟಿ, ಜಾಂಟಿ ನಿನ್ನ ಆರ್ಭಟ ತೋರ್ಸು ಜಾಂಟಿ. ಬೋನಸ್, ಮತ್ತೊಂದು ಅಂಕದ ಜೋಡಣೆ. ಗನ್ ರೈಡರ್ ಭಾರ್ಗವ್, ಭಾರ್ಗವನ ಸ್ಯಾಂಡಿ. ಕಾದ್ ನೋಡ್ಬೇಕು. ಪ್ರೇಕ್ಷಕರು ಎಲ್ಲ ಸೈಲೆಂಟ್ ಆಗಿದ್ದಾರೆ. ಗನ್ ರೈಡರ್, ಗನ್ ರೈಡರ್ ಇಂದ ಎರಡು ದೊಡ್ಡ ಬೇಟೆ. ಸ್ಯಾಂಡಿ ಮತ್ತು ಜಾಂಟಿ ಸಮಬಲದ ಹೋರಾಟ. ಮತ್ತೊಮ್ಮೆ ವಿಜೇತ್ ಫೋನಲ್ಲಿ ಹಾವಳಿ, ವಿಜೇತನ ಹಾವಳಿ. ಕಾದ್ ನೋಡ್ಬೇಕು ಯಾವ ರೀತಿ ಯಾವ ರೀತಿ ಬೋನಸ್ ಪ್ಲಸ್ ಪಾಯಿಂಟ್, ವಿಜೇತನ ಆರ್ಭಟ. ಮತ್ತೆ ಎರಡು ಅಂಕದ ಮುನ್ನಡೆಯಲ್ಲಿ ಕಟ್ಟೆ ಬೀರಪ್ಪ ಮನೆಯಲ್ಲಿ. ಮತ್ತೊಮ್ಮೆ ಗನ್ ರೈಡರ್ ಏಳು ಐದು, ಎರಡು ಅಂಕದ ಮುನ್ನಡೆಯಲ್ಲಿ ಕಟ್ಟೆ ಬೀರಪ್ಪ ಮನೆಯಲ್ಲಿ. ಕಾದ್ ನೋಡ್ಬೇಕು.
ಭಾರ್ಗವ ಉತ್ತಮವಾದ ಹಿಡಿತ, ಹಿಡಿತದಲ್ಲಿ ಸಫಲತೆ, ಉತ್ತಮವಾದ ಹಿಡಿತ. ಎಂಟು ಐದು. ನಮ್ಮ ಶುಂಠಿ ಶುಂಠಿ ಎಂದ ಬಿಗಿ ಹಿಡಿತ ಒನ್ ರೈಡರ್. ಮತ್ತೊಮ್ಮೆ ಓಮ. ಎಂಟು ಐದು. ಕಳೆದ ಪಂದ್ಯದಲ್ಲಿ ಒಂಬತ್ತು ಅಂಕದ ಮುನ್ನಡೆಯಲ್ಲಿದ್ದ ನಮ್ಮ ಓಮನ ಆರ್ಭಟ, ಮತ್ತೊಮ್ಮೆ ಆರ್ಭಟ. ಒಂದು ಅಂಕ, ಒಂದೊಂದೇ ಅಂಕದ ಜೋಡಣೆ. ಒಂಬತ್ತು ಐದು, ನಾಲ್ಕು ಅಂಕದ ಮುನ್ನಡೆಯಲ್ಲಿ ಮನೆಯಲ್ಲಿ ಕಟ್ಟೆ ಬೀರಪ್ಪ. ಓ ಸ್ಯಾಂಡಿ, ಸ್ಯಾಂಡಿ, ಮತ್ತೊಮ್ಮೆ ಸ್ಯಾಂಡಿಯ ಮಿಸ್ಟೇಕ್. ಆರು ಒಂಬತ್ತು, ಒಂದು ಅಂಕದ ಮುನ್ನಡೆ, ಸಾರಿ ಮೂರು ಅಂಕದ ಮುನ್ನಡೆಯಲ್ಲಿ ಕಟ್ಟೆ ಬೀರಪ್ಪ ಮನೆಯಲ್ಲಿ. ಕಮಿಟಿಯವರು ಅಂಪೈರ್ಸ್ಗಳಿಗೆ ಚಹಾದ ವ್ಯವಸ್ಥೆ ಮಾಡಬೇಕು,
ಮಾಡ್ತಾ ಇದ್ದೇವೆ, ಚಹಾ ಮಾಡ್ತಾ ಇದ್ದೇವೆ.
ಮಾಡ್ಬೇಕು, ನಮಗೂ ಕೂಡ ಮಾಡ್ಬೇಕು. ಇಲ್ಲಿ ನಮ್ಮ ತಿರುಮಲ ಓನರ್ ಕೂಡ ಹೌದು. ಸಚಿನ್ ಯಾವ ರೀತಿ ಅಂಕ ಕದಿಯುತ್ತಾರೆ ಅಂತ ನೋಡ್ಬೇಕು. ಬಹಳ ಅತಿ ರೋಚಕವಾದ ಪಂದ್ಯ. ವಿಜೇತ ತಂಡಕ್ಕೆ ನಲವತ್ತು ಸಾವಿರ ಹಾಗೂ ಆಕರ್ಷಕ ಟ್ರೋಫಿ, ಹಾಗೆ ಓನರ್ಸ್ಗೆ ಒಂದು ದೀಪ್ ದ ಗುಡ್ನ ಇದೆ. ನೋಡಿ ನೋಡಿ ನೋಡಿ, ಇದೆ ಯಾರು ಓನರ್ಸ್ ಇದೆ ಇರ್ತಾರಂತ ಕಾದ್ ನೋಡ್ಬೇಕು. ನಮ್ಮ ಸಣ್ಣವರು ಕೂಡ ಬಂದಿದ್ದಾರೆ ಅನ್ಸುತ್ತೆ, ಅವರಿಗೂ ಧನ್ಯವಾದಗಳು. ನಮ್ಮ ಪ್ರೀತಿಯ ಸಣ್ಣ ಓಮನ ಆರ್ಭಟ. ತೇಜು ಮತ್ತು ಗಣೇಶನ ಜುಗಲ್ಬಂದಿ ಕಾದ್ ನೋಡ್ಬೇಕು ಯಾವ ರೀತಿ ಓಮನ ಬಂಧನ ಮಾಡುತ್ತಾರೆ. ಓ line number alert, timer Manjanna
ಬೇಗ ಚಹಾ ಬರ್ಲಿ ಅಣ್ಣ.
start ಮಾಡೋಣ. ಥರ್ಡ್ ರೈಡ್, ಥರ್ಡ್ ರೈಡ್, ವಿಜೇತ ವಿಜೇತ ವಿಜೇತ, ಯಾವ ರೀತಿ ವಿಜೇತ? ಉತ್ತಮ ಸನೋಜ್ ಅವರಿಂದ ಬಿಗಿ ಹಿಡಿತ. ಯಾವುದೇ ಇಂಜುರಿ ಮಾಡ್ಕೋಬಾರ್ದು. ಏಳು ಒಂಬತ್ತು ಇನ್ ಫೇವರ್ ಆಫ್ ಕಟ್ಟೆಬೀರಪ್ಪ ಮನೆಯಲ್ಲಿ.
ಒಂಬತ್ತು ಏಳು, ಒಂಬತ್ತು ಏಳು. ಮನೆಯಲ್ಲಿ ಸಚಿನ್ ಯಾವ ರೀತಿ ಅಂಕ ಕದಿಯುತ್ತಾರೆ ನೋಡ್ಬೇಕು. ಒಂದು ಕಡೆ ಓಮ, ಇನ್ನೊಂದು ಕಡೆ ಶುಂಠಿ. ಸ್ವಲ್ಪ ಶುಂಠಿಯ ಮಿಸ್ಟೇಕ್. ಗುಂಡನ ಅತಿ ಉತ್ತಮವಾದ ಲೈನ್ ಅಂಪೈರ್. ಎಂಟು ಒಂಬತ್ತು, ಒಂದು ಅಂಕದ ಮುನ್ನಡೆಯಲ್ಲಿ ಕಟ್ಟೆಬೀರಪ್ಪ ಮನೆನಲ್ಲಿ. ಓಮ, ಮತ್ತೊಮ್ಮೆ ಓಮ. ಓಂ ಕಳೆದ ವರ್ಷದ ಪಂದ್ಯಾವಳಿಯಲ್ಲಿ ಬೆಸ್ಟ್ ಆಲ್ರೌಂಡರ್ ಆಗಿ ಹೊರಹೊಮ್ಮಿದ್ರು. ಇದೇ ಪಂದ್ಯಾವಳಿಯಲ್ಲಿ P K M K P K L ಪ್ರಥಮ ಸೀಸನ್ ಪ್ರಥಮ ಸೀಸನ್ ನಲ್ಲಿ, ಈಗ ದ್ವಿತೀಯ ಸೀಸನ್ ಅಲ್ಲಿ ಕೂಡ ಬಂದಿದ್ದಾರೆ. Bonus point to bonus.
Deepak Kenkugowda ಎಲ್ಲ ಇದ್ರೆ ವೇದಿಕೆ ಹತ್ರ ಬರಬೇಕು. ದೀಪಕ್ ಕೆಂಕುಗೌಡ.
ಹತ್ತು ಎಂಟು, ಎರಡು ಅಂಕದ ಮುನ್ನಡೆಯಲ್ಲಿ ಕಟ್ಟೆಬೀರಪ್ಪ ಮನೆನಲ್ಲಿ ತಂಡ ಭಾರ್ಗವ. ಥರ್ಡ್ ರೈಡರ್ ನಮ್ ಭಾರ್ಗವ ಯಾವ ರೀತಿಯ ಅಂಕ ಕದಿಯುತ್ತಾರೆ ನೋಡ್ಬೇಕು. ಓ bullet bullet raider
Subbu Karjagi ಬೇಡವಾದಂತ ಹಿಡಿತಕ್ಕೆ ಮುಂದಾದ್ರು. ಅಡ್ವಾನ್ಸ್ ಟ್ಯಾಕಲ್ ಕೂಡ.
gun raider. ಒಂಬತ್ತು ಹತ್ತು, ಒಂದು ಅಂಕದ ಮುನ್ನಡೆಯಲ್ಲಿ ಕಟ್ಟೆಬೀರಪ್ಪ ಮನೆನಲ್ಲಿ. ಮತ್ತೆ ಓಮ, ಓಮನ ಆಗಮನ. ನಮ್ಮ ಜಿ ಎಸ್ ಗುಂಡ ಅವರ ಮುಖದಲ್ಲಿ ಯಾಕೋ ಮಂದಹಾಸ ಇಲ್ಲ. ಯಾಕೆ ಒಂದು ಅಂಕ ಹಿನ್ನಡೆ ಇದ್ದ ಕಾರಣ ಅನ್ಸುತ್ತೆ. ಓ, ಮತ್ತೊಂದು ಮಿಸ್ಟೇಕ್ ರಾಮು ಅವರಿಂದ. ಒಂದು ಅಂಕದ ಜೋಡಣೆ. ಜಾಂಟಿ ಆಗಮನ. ಹನ್ನೊಂದು ಒಂಬತ್ತು, ಒಂದು ಅಂಕದ ಮುನ್ನಡೆ, ಎರಡು ಅಂಕದ ಮುನ್ನಡೆಯಲ್ಲಿ ಕಟ್ಟೆಬೀರಪ್ಪ ಮನೆಯಲ್ಲಿ.
ಮುಂದಿನ
ಇಲ್ಲ ಇಲ್ಲ, ಲೈನ್ ಅಂಪೈರ್ ಇದ್ದಾರೆ, ಯಾವುದೇ ಇಲ್ಲ, ಲೈನ್ ಅಂಪೈರ್ ಇದ್ದಾರೆ. ಗುಂಡ ಅತಿ ರೋಚಕವಾಗಿ ಲೈನ್ ಅಂಪೈರ್ ಮಾಡ್ತಾರೆ. ಕ್ರಾಸ್ ಆಗ್ಬೇಕು, ಕ್ರಾಸ್ ಆಗ್ಬೇಕು ಬಡಿಯಣ್ಣ, ಕ್ರಾಸ್ ಆಗ್ಬೇಕಣ್ಣ. ಇಲ್ಲ ಇಲ್ಲ.
ಮುಂದಿನ ಪಂದ್ಯಕ್ಕಾಗಿ ಆದಷ್ಟು ಬೇಗ ಸಿದ್ಧರಾಗಿ. ರೇವಣಕಟ್ಟ ಬ್ರದರ್ಸ್ ವಿರುದ್ಧ ಮಹಾಸತಿ ವಾರಿಯರ್ಸ್ ಶಿರಸಿ.
ರೈಟ್ ನಲ್ಲಿ ಓಮ.
ಓಮ ಕಾದು ನೋಡ್ಬೇಕು. ಕಳೆದ
ವರ್ಷದ ರನ್ನರ್ ಅಪ್ ತಂಡದ ಆಟಗಾರ ಓಮ. ಶಿವಮೊಗ್ಗ ಜಿಲ್ಲೆ ಕಂಡ ಹೆಸರಾಂತ ಕಬಡ್ಡಿ ಆಟಗಾರ, ಅದೇ ರೀತಿ ಹೆಸರಾಂತ ಹೋರಿ ಹಿಡಿತಗಾರ ಓಮ.
ಗನ್ ಮತ್ತೊಮ್ಮೆ ಗನ್ ರೈಡರ್ ಭಾರ್ಗವ್ ಯಾವ ರೀತಿ ಅಂಕ ಕದಿಯುತ್ತಾರೆ ನೋಡ್ಬೇಕು.
ಯಾವ ಜಾಂಟಿ ಯಾವ ರೀತಿ
ರೈಡ್ ನಲ್ಲಿ ಗನ್ ರೈಡರ್ ಭಾರ್ಗವ, ಡಿಫೆಂಡ್ ಅಲ್ಲಿ ಗನ್ ಡಿಫೆಂಡರ್ ಜಾಂಟಿ.
ಯಾವುದೇ ಅಂಕ ಇಲ್ಲದೆ ವಾಪಸ್ ಹಾಕಿ ಜಾಂಟಿ, ಮತ್ತೊಮ್ಮೆ ಜಾಂಟಿ. ಜಾಂಟಿ ವೀರಭದ್ರೇಶ್ವರ ಮನೆನಲ್ಲಿ ತಂಡದಲ್ಲಿ ರೈಡಿಂಗ್ ಮಾಡ್ತಾ ಇದ್ದಾರೆ. ಯಾವ ರೀತಿ ಅಂಕಣದಲ್ಲಿದ್ದಾರೆ ಕಾದ್ ನೋಡ್ಬೇಕು. Jonty do or die, do or die. ದಾಳಿಯಲ್ಲಿ ಸಚಿನ್ ಹೆಸ್ರಿ ಸಚಿನ್ ಕಾದ್ ನೋಡ್ಬೇಕು.
ರಾಮಚಂದ್ರ
ನಮ್ಮ ಬೀಡಿಯ ಉತ್ತಮವಾದ ಬಂಧನ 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 ಸೂಪರ್ ಟ್ಯಾಕಲ್. ಹದಿಮೂರು ಒಂಬತ್ತು, ನಾಲ್ಕು ಅಂಕದ ಮುನ್ನಡೆಯಲ್ಲಿ do or die third raid Jonty do or die. ಹದಿಮೂರು ಒಂಬತ್ತು, ನಾಲ್ಕು ಅಂಕದ ಮುನ್ನಡೆಯಲ್ಲಿ ಶ್ರೀ ವೀರಭದ್ರೇಶ್ವರ ಹಿನ್ನಡೆಯಲ್ಲಿ ಶ್ರೀ ವೀರಭದ್ರೇಶ್ವರ ಮನೆಯಲ್ಲಿ. ಕಾದು ನೋಡಬೇಕು. ಒನ್ ಪಾಯಿಂಟ್ ಜಾಂಟಿ ಉತ್ತಮವಾದ ಅಂಕ, ಐದು ಅಂಕದ ಮುನ್ನಡೆಯಲ್ಲಿ ಕಟ್ಟೆ ಬೀರಪ್ಪ ಮನೆಯಲ್ಲಿ. ಮತ್ತೊಮ್ಮೆ ಗನ್ ರೈಡರ್ ಕಾದ್ ನೋಡ್ಬೇಕು ಭಾರ್ಗವ ಯಾವ ರೀತಿ ಅಂಕ ಕದಿಯುತ್ತಾನಂತ. ಹದಿನಾಲ್ಕು ಒಂಬತ್ತು, ನಾಲ್ಕು ಐದು ಅಂಕದ ಮುನ್ನಡೆಯಲ್ಲಿ ಕಟ್ಟೆ ಬೀರಪ್ಪ ಮನೆಯಲ್ಲಿ. ಮತ್ತೊಮ್ಮೆ ವಿಜೇತನ ಮಿಸ್ಟೇಕ್, ಮತ್ತೊಮ್ಮೆ ಜಾಂಟಿ. ಹತ್ತು ಹದಿನಾಲ್ಕು ಇನ್ ಫೇವರ್ ಆಫ್ ಶ್ರೀ ಕಟ್ಟೆ ಬೀರಪ್ಪ ಮನೆನಲ್ಲಿ ತಂಡ. ಮತ್ತೊಮ್ಮೆ ಜಾಂಟಿ ಕಾರ್ನರ್ ಅಲ್ಲಿ ತೇಜು, ಮತ್ತೆ ಗಣೇಶನ. What a beautiful dash by Ganesh. ಉತ್ತಮವಾದ ಡ್ಯಾಶ್ ಗಣೇಶನಿಂದ, ಉತ್ತಮವಾದ ಡ್ಯಾಶ್. ಬಹಳ ದಿನಗಳ ನಂತರ ಬಂದ ಅತ್ಯುತ್ತಮವಾದ ಡ್ಯಾಶ್. ಕಾದ್ ನೋಡ್ಬೇಕು. ಸ್ಯಾಂಡಿ, ಸ್ಯಾಂಡಿ ಇಲ್ಲ, ಸ್ಯಾಂಡಿ ಒಂದು ಅಂಕ ಬಿಡಿ ಔಟ್ ಆಗಿದ್ದಾರೆ. ಪಾಯಿಂಟ್ ಹನ್ನೆರಡು ಹದಿನಾಲ್ಕು, ಕೇವಲ ಎರಡು ಅಂಕದ ಮುನ್ನಡೆಯಲ್ಲಿ ಕಟ್ಟೆ ಬೀರಪ್ಪ ತಂಡ. ಕಾದು ನೋಡ್ಬೇಕು. ಕೊನೆಯ ಐದು ನಿಮಿಷ,
ಗುಂಡಣ್ಣನ ಮುಖದಲ್ಲಿ ಮಂದಹಾಸ.
ಕೊನೆಯ ಐದು ನಿಮಿಷ ಕಾದು ನೋಡ್ಬೇಕು ಓಮ ಯಾವ ರೀತಿ ಅಂಕ ಕದಿಯುತ್ತಾನಂತ.
ಓಮ ಯಾವುದೇ ಅಂಕ ಇಲ್ಲ. ಸ್ಯಾಂಡಿ, ಸ್ಯಾಂಡಿ ಕಾಲ್ ನೋಡ್ಬೇಕು. ಸ್ಯಾಂಡಿ, ಸ್ಯಾಂಡಿ ಓ ಗನ್ ರೈಡರ್ ನಿಂದ ಮತ್ತೊಂದು ಗನ್ ದಾಳಿ. Bhargava, Bhargava gun raider. Time out Katte Veerappa Manenalli ತಂಡದ ಮೊತ್ತ
ಒಂದು ಕಿರು ಕಾಣಿಕೆ ಇದೆ, ಆದಷ್ಟು ಬೇಗ ವೇದಿಕೆ ಹತ್ರ ಆಗಮಿಸಬೇಕು.
ಎರಡು
ದೀಪಕ್ ಕೆಂಪೇಗೌಡ.
ಹದಿನಾರು ಹದಿನಾಲ್ಕು, ಎರಡು ಅಂಕದ ಮುನ್ನಡೆಯಲ್ಲಿ. ಯಾವುದೇ ಇಲ್ಲ, ಹಾ ಬೋನಸ್ ಇಲ್ಲ. ಮತ್ತೊಮ್ಮೆ ಗನ್ ರೈಡರ್ ಭಾರ್ಗವ, ಭಾರ್ಗವನ ದಾಳಿ, ಭಾರ್ಗವನ ದಾಳಿ. ಎರಡು ಅಂಕದ ಮುನ್ನಡೆಯಲ್ಲಿ ಶ್ರೀ ವೀರಭದ್ರೇಶ್ವರ ಮನೆನಲ್ಲಿ ತಂಡ. Third raid, do or die raid, do or die raid. ರಾಮನಿಂದ ಮತ್ತೊಂದು ಮಿಸ್ಟೇಕ್, ಒಂದು ಅಂಕದ ಜೋಡಣೆ. ಹದಿನೈದು ಹದಿನಾರು. ಅಫಿಷಿಯಲ್ ಟೈಮ್ ಔಟ್. ಮತ್ತೊಮ್ಮೆ ನಂದನವರ ಧಾರಾಳತೆ. ಎಲ್ಲರೂ ಇದಕ್ಕೆ ಚಪ್ಪಾಳೆ ತಟ್ಟಬೇಕು. ಹದಿನೈದು ಹದಿನಾರು, ಒಂದು ಅಂಕದ ಮುನ್ನಡೆಯಲ್ಲಿ ಶ್ರೀ ವೀರಭದ್ರೇಶ್ವರ ಮನೆಯಲ್ಲಿ. ಕೊನೆಯ ಮೂರು ನಿಮಿಷ, ಕೊನೆಯ ಮೂರು ನಿಮಿಷ, ಒಂದು ಅಂಕದ ಮುನ್ನಡೆಯಲ್ಲಿ ಶ್ರೀ ವೀರಭದ್ರೇಶ್ವರ ಮನೆಯಲ್ಲಿ. ಗನ್ ರೈಡರ್ ಭಾರ್ಗವ್ ಯಾವ ರೀತಿ ಅಂಕ ಕದಿಯುತ್ತಾರೆ ನೋಡ್ಬೇಕು. ಮತ್ತೆ ಬಹುಮಾನ ದಾಳಿ, ಒಂದು ಅಂಕದ ಮುನ್ನಡೆಯಲ್ಲಿ ಶ್ರೀ ವೀರಭದ್ರೇಶ್ವರ ಮನೆಯಲ್ಲಿ. ಮುಂದಿನ ಪಂದ್ಯಕ್ಕೆ ಶ್ರೀ ಮಹಾಸತಿ ವಾರಿಯರ್ಸ್ ಸಿರ್ಸಿ ಹಾಗೂ ರೇವಣಕಟ್ಟ ಬ್ರದರ್ಸ್ ಎರಡು ತಂಡದ ಆಟಗಾರರು ಸಿದ್ಧತೆಯಲ್ಲಿರಬೇಕು. ಇದಾದ ತಕ್ಷಣ ಅಂಕಣಕ್ಕೆ ಧಾವಿಸಬೇಕು. ಮತ್ತು ಓಮ ಗಣೇಶನಿಂದ ಮತ್ತೊಂದು ಮಿಸ್ಟೇಕ್. ಸಮಬಲದ ಹೋರಾಟ. Third raid, do or die raid. Sachin Magadi ಯಾವ ರೀತಿ? ಕೊನೆಯ ಎರಡು ನಿಮಿಷ. Third raid, ಒಂದು ಅಂಕದ ಮುನ್ನಡೆಯಲ್ಲಿ ಕಟ್ಟೆ ಬೀರಪ್ಪ ಮನೆನಲ್ಲಿ ತಂಡ. ಕಾದ್ ನೋಡ್ಬೇಕು. ಕಟ್ಟೆ ಬೀರಪ್ಪ ಮನೆನಲ್ಲಿ ತಂಡ ಒಂದು ಅಂಕದ ಮುನ್ನಡೆಯಲ್ಲಿ.
ಓಮನ ದಾಳಿ. Karan line umpire alert. Hemanth ಮತ್ತು ತೇಜು ಕಾರ್ನರ್ ಟು ಕಾರ್ನರ್. ಒಂದು ಅಂಕದ ಮುನ್ನಡೆಯಲ್ಲಿ ಟೈಮ್ ಔಟ್ ಶ್ರೀ ವೀರಭದ್ರೇಶ್ವರ ಮನೆ ಶರಣ ಲಕ್ಷ. ಒಂದು ಅಂಕದ ಮುನ್ನಡೆಯಲ್ಲಿ ಶ್ರೀ ಕಟ್ಟೆಬೀರಪ್ಪ ಮನೆಯಲ್ಲಿ ಮತ್ತೊಮ್ಮೆ Bhargava, bullet and gun rider ಭಾರ್ಗವನ ದಾಳಿ. ಓ what A kick! ಸುಬ್ಬನಿನ್ ಸುಬ್ಬನ ಮಿಸ್ಟೇಕ್. ಸಮಬಲದ ಹೋರಾಟ. ಕೊನೆಯ ಒಂದು ನಿಮಿಷ. ಓಮನ ದಾಳಿ. Last one minute. ಯಾರು ಗೆಲ್ಲುತ್ತಾರೆಂದು ಕಾದ್ ನೋಡ್ಬೇಕು. ಕೊನೆಯ ಒಂದು ನಿಮಿಷ. ಶ್ರೀ ಮಹಾಸತಿ ವಾರಿಯರ್ಸ್ ಹಾಗೂ ರೇವಣಕಟ್ಟ ಎರಡು ತಂಡದ ರೆಡಿ ಇರಬೇಕು. ಹದಿನೇಳು ಹದಿನೇಳು, ಸಮಬಲದ ಹೋರಾಟ. Time out.
Third raid.
Third raid, Jonty. ಸಮಬಲದ ಹೋರಾಟ. ಕಾದ್ ನೋಡ್ಬೇಕು. ತೇಜು, ತೇಜು ಹೇಮಂತ ನೋಡ್ಬೇಕು. ಹೇಮಂತ Time out. ಈಗ ಗನ್ ರೈಡರ್ ಭಾರ್ಗವ. ಇದು ಒಂಥರ do or die raid ಅಂತಾನೆ ಹೇಳ್ಬೋದು, ಆದ್ರೆ ಅಲ್ಲ. ಸೆಕೆಂಡ್ ರೈಡ್ ಒಂದು ಅಂಕದ ಮುನ್ನಡೆಯಲ್ಲಿ ಕಟ್ಟೆಬೀರಪ್ಪ ಮನೆಯಲ್ಲಿ ಅತಿ ರೋಚಕವಾದ ಪಂದ್ಯ. ಡಿಸೈಡ್ ರೈಡ್. ಓ ಓ ಸಮಬಲದ ಹೋರಾಟ.